ಹೇಳಿ, ಇವತ್ತು ಅಪ್ಪು ಸರ್ ಐವತ್ತನೇ ವರ್ಷದ ಬರ್ಡೇ, ಸೊ ಬಂದು ದರ್ಶನ ಮಾಡ್ಕೊಂಡ್ರಿ. ಸೊ
ಅವ್ರಿಲ್ಲ ಅನ್ನೋದು ಬಿಟ್ಟರೆ ಅವ್ರು ಯಾವಾಗ ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾರೆ, ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಸೊ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಸದಾಕಾಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ಬಂದಾಗ ಈ ಸಂಭ್ರಮಗಳು ನೋಡಿದಾಗ ಈ ಸಂಭ್ರಮ ಎಲ್ಲೂ ಸಿಗಲ್ಲ, ಯಾವ ದೇವಸ್ಥಾನದಲ್ಲೂ ಸಿಗಲ್ಲ. ನೋಡೋಕೆ ಸಿಕ್ಕಿದ್ರು ಅಂತಂದರೆ ನಿಮ್ಗೆ ಬರೀ ಒಂದು ತಿರುಪತಿಯಲ್ಲಿ ಸಿಗ್ಬೋದೇ ಬಿಟ್ಟರೆ ಇದೊಂದು ದೇವಸ್ಥಾನ ಅಂತ ಜನಗಳೇ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಸೊ ಅದು ಆಬ್ವಿಯಸ್ಲಿ ಅದೇ ಥರ ಆಗ್ತಾಯಿದೆ. ಸೊ ಇಲ್ಲಿ ಬರೋತ್ತಿಗೆ ಪ್ರತಿನಿತ್ಯ ಜನಗಳು ಬಂದು ಹೋಗುವಂಥದ್ದು ಇಲ್ಲಿ. It's not small. ಒಂಥರ ಮನುಷ್ಯ ದೇವತಾ ಮನುಷ್ಯ ಹೋಗ್ಬೇಕಾದ್ರೆ ಅವ್ರು ಏನು ಮಾಡಿದ್ದಾರೆ ಅನ್ನೋದು ಹೋದ್ಮೇಲೆ ಗೊತ್ತಾಗಿರುತ್ತೆ. ಸೊ ಇವತ್ತು ಇಷ್ಟು ಜನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಅವ್ರು ಇಲ್ಲ ಅನ್ನೋದು ಬೇಜಾರಾಗುತ್ತೆ. ಸೊ ಇವತ್ತು ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಳಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ, ಅದು ನಂಗೆ ತುಂಬ ಖುಷಿ ಆಗುತ್ತೆ.
ಸರ್, ಅಪ್ಪು ಸರ್ ನಿಮ್ಮ ಲೈಫಲ್ಲಿ ಎಷ್ಟು ಸ್ಪೆಷಲ್?
ತುಂಬ ಸ್ಪೆಷಲ್ ಸರ್. ಏನಂತಂದ್ರೆ ಅವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ, ಒಂದಲ್ಲ ಮೂರು ಸಿನಿಮಾ ಮಾಡಿದ್ದೀನಿ. ಕೊನೆ ಸಿನಿಮಾ ಅವ್ರ ಜೊತೆ ಮಾಡಿದ್ದೀನಿ. ಆಮೇಲೆ ಅವ್ರನ್ನ ಮುಟ್ಟಿರುವಂಥ ಸ್ಪರ್ಶ ನನ್ನ ಕೈಲಿ ಈಗಲೂ ಇದೆ, ಅದನ್ನು ನಾವು ಯಾವತ್ತೂ ಮಿಸ್ ಮಾಡ್ಕೊಳಕ್ಕಾಗಲ್ಲ, ಮಿಸ್ ಆಗೋದೂ ಇಲ್ಲ. ಸೊ ಈ ಜಾಗಕ್ಕೆ ಬಂದಾಗ ಪ್ರತಿ ಸಲ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡು ಹೋಗ್ತೀವಿ. ಜೇಮ್ಸ್ ರಿಲೀಸ್ ಆಗಬೇಕಾದ್ರೂ ಇಲ್ಲಿ ಬಂದಿದ್ದೆ, ಬಿಗ್ ಬಾಸ್ ಹೊರಗಡೆ ಬಂದಮೇಲೂ ಬಂದಿದ್ದೆ. ಸೊ ಅವಾಗ ಬರ್ಬೇಕಾದ್ರೆ ಸಿಂಗಲ್ ಆಗಿ ಬಂದೆ, ಇವಾಗ ಜೊತೆಲಿ ಜೋಡಿಯಾಗಿ ಬಂದಿದ್ದೀವಿ. ಸೊ ಇದು ಅದನ್ನು ಬ್ಲೆಸ್ಸಿಂಗ್ಸು. ಸೊ ಯಾವ ದೇವಸ್ಥಾನಕ್ಕೂ ಇನ್ನೂ ಹೋಗಿಲ್ಲ. ಸೊ ಇದೇ ನಮ್ಮ ಫೈನಲ್ ದೇವಸ್ಥಾನ, ಕರ್ಸ್ಕೊಂಡಿದ್ದಾರೆ, ಬಂದಿದ್ದೀವಿ ಬ್ಲೆಸ್ಸಿಂಗ್ಸ್ ತೊಗೊಂಡು. ನೆಕ್ಸ್ಟ್ ಮದುವೆ ಆದಮೇಲೆ ಮತ್ತೆ ಇನ್ನೊಂದ್ಸಲ ಬರ್ತೀವಿ
ಏನೆಲ್ಲ ನೆನಪುಗಳು ಕಾಡುತ್ತೆ ಸರ್ ಅಪ್ಪು ಸರ್ ಅಂದ ತಕ್ಷಣ?
ಸರ್. ತುಂಬ ಕಾಡುತ್ತೆ ಸರ್. ಏನಕ್ಕಂದರೆ ಅವ್ರ ಜೊತೆ ಜೇಮ್ಸ್ ಮಾಡಬೇಕಾಗಿರ್ಬೋದು, ಇಲ್ಲ ಅನ್ನ ಬಾಂಡ್ ಮಾಡ್ತಾ ಇರ್ಬೇಕಾಗಿರ್ಬೋದು, ಅವ್ರ ಹತ್ರ ಇರುವಂಥ ಸಿಂಪ್ಲಿಸಿಟಿ ಯಾವ ಮನುಷ್ಯನಿಗೂ ಬರಲ್ಲ. ಈಗಿನ ಈಗಿನ ಕಾಲದಲ್ಲಿ ಕೆಲವು ಟೈಮ್ ಸಕ್ಸಸ್ ಬಂದಿದ ತಕ್ಷಣ ತಲೆ ಮೇಲೆ ಎತ್ಕೊಂಡು ಓಡಾಡುತ್ತೆ. ಆ ತಲೆ ಮೇಲೆ ಎತ್ಕೊಂಡು ಓಡಾಡಬಾರ್ದು ಅನ್ನೋದು ಆ ವ್ಯಕ್ತಿ ನೋಡಿ ಕಲ್ತ್ಕೊಬೇಕಾಗಿರುತ್ತೆ ನಾವು. ಸೊ ಅದನ್ನು ನಾನು ಇವತ್ತು ನಾನು ಅಳವಡ್ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಷ್ಟೇ ಸಕ್ಸಸ್ ಬಂದ್ರೂ ನೀನು ಯಾವ ಥರ ಇದೆಯೋ ಅದೇ ಥರ ಇದೆ. ಅದನ್ನು ತಲೆ ಮೇಲೆ ಎತ್ಕೊಂಡು ಓಡಾಡ್ಕೊಂಡು ಏನೋ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಓಡಾಡ್ಕೊಂಡು ಏನಕ್ಕೆ ಬೇಕು ಅಂಥ ಮನುಷ್ಯನೇ ಹಂಗಿರ್ಬೇಕಾದ್ರೆ ನಾವುಗಳು ಇನ್ನೂ ಸಣ್ಣ ಪುಟ್ಟ ಮಾಡಿರುವಂಥದ್ದು. ಅವ್ರು ಚಿಕ್ಕ ವಯಸ್ಸಲ್ಲೇ ಅವರು ಅವಾರ್ಡ್ ತೊಗೊಂಡ್ರು, ನ್ಯಾಷನಲ್ ಅವಾರ್ಡ್ ತೊಗೊಂಡ್ರು ಅಂತವ್ರು. ಅವ್ರಿಗೆ ಅಷ್ಟು ಅಹಂ ಇರಲಿಲ್ಲ, ತಗ್ಗಿ ಬಗ್ಗಿ ನಡೀತಿದ್ರು. ಸೊ ನಾವು ಇವಾಗ ನಿನ್ನೆ ಮೊನ್ನೆ ಬಂದಿರುವಂಥ ಮಗ ಮಕ್ಕಳಿದ್ದಂಗೆ ನಾವು. ಸೊ ನಾವು ಅದನ್ನು ಅಳವಡಿಸ್ಕೊಂಡು ಹೋಗಲೇಬೇಕು. ಸೊ ಅದೊಂದು ನಾನು ತುಂಬಾ ಕಲ್ತಿದ್ದೀನಿ. ಮತ್ತು ಅವರ ಬಂದು ನಮ್ಮನ್ನ ಒಂದು ಗ್ರೀಡ್ ಮಾಡುವಂಥ ರೀತಿ ಶೂಟಿಂಗ್ ಸ್ಪಾಟಲ್ಲಿ ಎಲ್ಲೇ ನಿಲ್ಸಿದ್ರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗುವಂಥ ರೀತಿ ಅದು ಯಾರಿಗೂ ಬರಲ್ಲ ಸರ್. ಅಂದರೆ ದೊಡ್ಡ ದೊಡ್ಡವರಲ್ಲಿ ಇರುತ್ತೆ, ಬಟ್ ಆ ನಗು ಇದೆಯಲ್ಲ, ಅಲ್ಲಿ ಒಂದು ಕೊಡುವಂಥ ಸಣ್ಣ ಗೆಸ್ಚರು ಒಂದು ಎನರ್ಜಿ ಪಾಸ್ ಆಗುತ್ತೆ. ಅವ್ರ ಸೆಟ್ಟಿಗೆ ಬರ್ಬೇಕಾದ್ರೆ ನಮ್ಗೆ ಎನರ್ಜಿ ಪಾಸ್ ಆಗ್ತದೆ. The way he comes, the way he talks, the way he walks, ಅದು ನಮ್ಗೆ ಎನರ್ಜಿ ಕೊಡ್ತದೆ. So yes, totally we miss him. But ಇಲ್ಲ, ನಮ್ಮ ಜೊತೆ ಸದಾಕಾಲ ಆಶೀರ್ವಾದ ಮಾಡ್ಕೊಂಡಿದ್ದಾರೆ. ಇವತ್ತು ಅವ್ರು ಆಶೀರ್ವಾದ ಮಾಡಿದ್ದಕ್ಕೇ ಇವತ್ತು ಇಲ್ಲಿ ಬಂದಿದ್ದೀವಲ್ಲ, ಖುಷಿ
ಸೊ ನಿಮಗೆ ಫಿಟ್ನೆಸ್ ಅಂದರೆ ತುಂಬ ಇಷ್ಟ, ಅದ್ರ ಬಗ್ಗೆ ಜಾಸ್ತಿ ಡೆಡಿಕೇಟೆಡ್ ಆಗಿ ಮಾಡ್ತೀರಾ. ಸೊ ಫಿಟ್ನೆಸ್ ಅಂದರೆ ಅಪ್ಪು ಅಂತ, ಅಪ್ಪು ಸರ್ ಅಂತಾನೆ ನೆನಪಾಗೋದು ನೀವು.
ಸರ್.
ಸೊ ಅದು ಹೆಂಗೆ ಇಷ್ಟಪಡ್ತೀರಾ ಅವರ ಫಿಟ್ನೆಸ್?
ಇಲ್ಲ, ನನಗೆ ಏನು ಅಂದರೆ ನಾನು ಚಿಕ್ಕ ವಯಸ್ಸಿನ ಸ್ಪೋರ್ಟ್ಸ್ ಮ್ಯಾನ್. ಚಿಕ್ಕ ವಯಸ್ಸಿಂದನೂ ನಾನು ಕರಾಟೆ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು, ನಾವು ಒಂದು ಸ್ಟೇಟ್ ಸೈಡ್ ಸಿಲ್ವರ್ ಮೆಡಲ್ಸ್ ಮಾಡಿರೋದು. ಸೊ ಅದನ್ನು ನಾನು ಅಳವಡಿಸ್ಕೊಂಡೆ ಮುಂದಕ್ಕೆ ಬಂದಿದ್ದೀನಿ. ಬಟ್ ಅಪ್ಪು ಸರ್ನ ನೋಡಿದಾಗ ಇನ್ನಷ್ಟು ಜಾಸ್ತಿ ಬರುತ್ತೆ. ಏನಕ್ಕೆ ಅಂದರೆ ಆ ಏಜಲ್ಲಿ ಆ ಹೊಡೆಯುವಂಥ ಫ್ಲಿಪ್ಸು ಅದ್ರಲ್ಲಿ ನಾವೇ ಮಾಡೋಕ್ಕಾಗಲ್ಲ. ಸೊ ಅದೊಂದು ಫಿಟ್ನೆಸ್ ಅಂತ ಬಂದಾಗ ಎಸ್, ಫಸ್ಟು ಇಂಡಸ್ಟ್ರಿಗೆ ಬಂದಾಗ ನಾವು ಫಸ್ಟು ಅಪ್ಪು ಸರ್ ನಾವು ತಲೆ ತೆಗೆದ್ವಿ. ಸೊ ಇವಾಗ ನಾನು ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಷ್ಟು ನಾನು ಫಿಟ್ನೆಸ್ ಮಾಡ್ತಾ ಇದ್ದೆ. ಸೊ ಎಲ್ಲ ವರ್ಕೌಟ್ ಮಾಡ್ತಾಯಿದ್ದೆ. ಕೆಲವರು ಹೇಳ್ತಿರ್ಲಿಲ್ಲ ಬರೀ ಬಾಡಿ ಬೆಳೆಸ್ತಾ ಇದ್ದಾರೆ ಅಂತ. ಹಂಗಾದ್ರೆ ನೀವು ಅಪ್ಪು ಸರ್ಗೂ ಅದನ್ನ ಹೇಳ್ತೀರಾ? ಇಲ್ಲ ತಾನೆ.
ದೇವರು ಆ ಮನುಷ್ಯ ಆ ಥರ ಅಷ್ಟು ಫಿಟ್ ಆಗಿರ್ಬೇಕಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಏನು ಮಾಡ್ಕೊಂಬಂದಿರ್ತೀವಿ, ಅದನ್ನೇನು ಹೇಗೆ ಅಳವಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನು ನಾವು ಹೇಗಿರಬೇಕು ಅದೇ ಥರ ಇರಬೇಕು. ಯಾರೋ ಒಂದು ನಾಲ್ಕು ಜನ ಮಾತು ಹೇಳ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಬಿಟ್ಬಿಡುವಂಥದ್ದಲ್ಲ. ಇವತ್ತಲ್ಲ ಏನು ಸದಾಕಾಲ ನಾವು ಹಿಂಗೆ ಇರ್ತೀವಿ, ಫಿಟ್ನೆಸ್ಸಲ್ಲಿ ಇರ್ತೀವಿ ನಾವು. ಸೊ ಅದನ್ನು ನಾವು ತಲೆಯಲ್ಲಿ ಕೆಡ್ಸ್ಕೊಳಕ್ಕೆ ಹೋಗಲ್ಲ. Appu sir is like role model for each and every one. ಒಬ್ರಿಗೆ ಅಂತ ಈಗ ಹುಟ್ಟುವಂಥ ಸಣ್ಣ ಮಗುನೂ ಹೇಳುತ್ತೆ, ಅಪ್ಪು ಸರ್ ಯಾವ ಥರ ಫಿಟ್ ಹೊಡಿತಿದ್ರು, ಏನು ಮಾಡ್ತಿದ್ರು ಅಂತ. ಅದನ್ನ ನೋಡಿ ಕಲ್ತಿರೋ ಸುಮಾರು ಜನ ಇದ್ದಾರೆ. ಸೊ ಅದನ್ನು ನಾವು ಅಳವಡಿಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಫಿಟ್ನೆಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ತಗ್ಗಿ ಬಗ್ಗಿನೇ ಮಾತಾಡಬೇಕು. ಏನಕ್ಕಂದ್ರೆ ಅಪ್ಪು ಸರ್ ಇದ್ದಾರೆ.
ಆ್ಯಂಡ್ ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು ಮೇಡಮ್ ಕರ್ಕೊಂಡು ನೀವು. ಸೊ ತುಂಬ ಸ್ಪೆಷಲ್ ಅನ್ಸುತ್ತೆ ಈ ಡೇ.
ಅಫ್ಕೋರ್ಸ್ ಅಫ್ಕೋರ್ಸ್ ತುಂಬಾ ಸ್ಪೆಷಲ್. ಅದೇ ಎಂಗೇಜ್ಮೆಂಟ್ ಆದ್ಮೇಲೆ ಅದೇ ಇಲ್ಲ, ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ಬಂದಿರೋದು ಈ ದೇವಸ್ಥಾನಕ್ಕೆ. ಸೊ ಕರ್ಸ್ಕೊಂಡಿದ್ದಾರೆ, ಬಂದಿದ್ದೀನಿ, ಬ್ಲೆಸ್ಸಿಂಗ್ಸ್ ತಗೋತೀನಿ.
ಮೇಡಮ್, ನಿಮಗೆ ಯಾವ ಥರ ಅಪ್ಪು ಸರ್ ಒಂದು ಲೈಫ್ ಬಾಂಡಿಂಗ್?
ನಾನು ಚಿಕ್ಕ ವಯಸ್ಸಿಂದಾನು ಅಪ್ಪು ಸರ್ ಫ್ಯಾನ್. ಸೊ ಇವ್ರು ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಬಟ್ ನಾನು ನೋಡೋಕ್ಕಾಗಲಿಲ್ಲ. ಸೊ ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಅವ್ರ ಆಶೀರ್ವಾದ ತಗೊಳಕ್ಕೆ ತುಂಬ ಖುಷಿ ಆಗುತ್ತೆ.
ಆ್ಯಕ್ಚುಲಿ ನಿಮಗೆ ತುಂಬ ಸ್ಪೆಷಲ್ ಅನ್ಸುತ್ತೆ ಈ ಡೇ.
ಹೌದು.
ಆ್ಯಂಡ್ ಅಪ್ಪು ಸರ್ ಅವ್ರ ಲೈಫಲ್ಲಿ ಹೆಂಗ್ ಅಂದರೆ ನೀವು ಯಾವ ಥರ ಅಳವಡಿಸ್ಕೊಂಡಿದ್ದೀರಾ ಅವರ ಒಂದು?
ಅವ್ರ ಸಿಂಪ್ಲಿಸಿಟಿ ಸರ್, ಅವ್ರ ಸಿಂಪ್ಲಿಸಿಟಿ, ಹಂಬಲ್, ಮತ್ತೆ ಬೇರೆಯವ್ರಿಗೆ ಸಹಾಯ ಮಾಡೋ ಗುಣ, ಅದು ತುಂಬ ಇಷ್ಟ.
ಆ ಟೈಮಲ್ಲೆಲ್ಲ ಸರ್ ಅಣ್ಣ ಬಾಂಡ್ ಸಿನಿಮಾಗಳೆಲ್ಲ ಮಾಡೋವಾಗ ನಿಮಗೆ ಕಾಂಟ್ಯಾಕ್ಟ್ ಇತ್ತಾ ಹೇಗೆ?
ಹೇಳಿ ಹೊರಗಡೆ ಬಂದ್ಮೇಲೆ ಸಿಕ್ಕಿರೋದು ನಮಗೆ.
ಬಟ್ ಹೌದಾ?
ನಮ್ಮದು ಆ್ಯಕ್ಚುಲಿ ಫಿನಾಲೆಗೆ ಡ್ರೆಸ್ ಡಿಸೈನ್ ಮಾಡಿದೆಲ್ಲ ಮೇಡಮ್. ಸೊ ಅಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಅವ್ರ ಗುಣಗಳೇ ನಮ್ಗೆ ಇಷ್ಟ ಆಗಿ ಸೊ ನಾನೇ ಅಪ್ರೋಚ್ ಮಾಡಿದ್ದೆ.
ಹೌದಾ?
ನಾನು ನಮಗೆ ಡೈರೆಕ್ಟ್ ಆಗಿ ಮಾತಾಡೋ ಅಭ್ಯಾಸ ನಮಗೆ. ಹಿಂದೆಯಿಂದ ಒಂದು ಸ್ವಲ್ಪ ಸ್ವಲ್ಪನೇ ಮಾತಾಡ್ಕೊಂಡು ಹಿಂದೆ ಹೋಗುವಂಥದ್ದು ನಮ್ಗೆ ಅಷ್ಟೆಲ್ಲ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಇಷ್ಟನ ಡೈರೆಕ್ಟಾಗಿ ಹೇಳ್ಬಿಡ್ತೀವಿ. ಸೊ ಮೇಡಮ್ ಅವರು ಒಂದು ವಾರ ಟೈಮ್ ತೊಗೊಂಡ್ರು. ಓಕೆ ಫೈನ್, ಫೈನಲಿ ಆಯ್ತು.
ಆ್ಯಂಡ್ ಸ್ವೀಟ್ ಅಂದರೆ ಮದುವೆ
ಮೇ ಲೆವೆಂತ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಮೇ ಲೆವೆಂತ್.
ಮೇಲೆ
ಸೊ ಅದಿನ್ನೂ ಸ್ವಲ್ಪ ಡಿಸ್ಕಷನ್ಸ್ ಇದೆ, ನೋಡೋಣ. ಏನಕ್ಕೆ ನೆಕ್ಸ್ಟ್ ಇಪ್ಪತ್ತೊಂಬತ್ತಕ್ಕೆ ಬರ್ಬೇಕಾದ್ರೆ ಮದುವೆ ಆಗಿ ಬರ್ತೀನಿ,
ಸೊ ಮತ್ತೆ twenty ninth ಹಾಂ, ಅದೇ
October twenty nine.
Twenty nine.
Twenty nine.
ಅದು ಸ್ಪೆಷಲ್ ಏನಿಲ್ಲ.
Yes.
Yes sir, thank you.
ಹಾಂ.